ಹಲೋ ಫ್ರೆಂಡ್ಸ್, ನನ್ನ ಪರಿವಾರಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ಹಚ್ಚ ಹಸಿರಾಗಿರುವ ದೃಶ್ಯವನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಹಾಗೆ ಒಂದು ದೂರದಲ್ಲಿ ದೇವಸ್ಥಾನವನ್ನು ಸಹ ನೀವು ನೋಡ್ತಾ ಇದ್ದೀರಿ. ನಾವು ಇವತ್ತು ಮಣಿಪಾಲದ ಟ್ಯಾಪ್ಮಿ ಹತ್ತಿರದ ಕಂಚಿನ ಬೈಲಿನಲ್ಲಿರುವ ಮಣಿಪಾಲದ ಶ್ರೀಯುತ ಶ್ರೀಕಾಂತ್ ಭಟ್ರವರ nandalikeಗೆ ಹೋಗ್ತಾ ಇದ್ದೇವೆ. ನಿನ್ನೆ ಅಷ್ಟೇ ಸ್ವಲ್ಪ ಮಳೆ ಬಂದುದರಿಂದ ತಂಪಾದ ವಾತಾವರಣದಲ್ಲಿ ವಿಡಿಯೋವನ್ನು ಮಾಡಿ ನಿಮ್ಮಲ್ಲಿಗೆ ತಲುಪಿಸ್ತಾ ಇದ್ದೇನೆ. ಮೊನ್ನೆ ತನಕ ತುಂಬ ಸುಡು ಬಿಸಿಲಿತ್ತು, ಎಲ್ಲಿಗೆ ಹೋಗಲಿಕ್ಕೆ ಆಗಿರಲಿಲ್ಲ. ಅದರಿಂದ ಸುಮಾರು ದಿವಸದಿಂದ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಎಂಟರ್ ಆಗುವಾಗನೇ ಕೋಣಗಳ ಸ್ಟ್ಯಾಚುಗಳನ್ನು ನೀವು ದೂರದಲ್ಲಿ ಕಾಣ್ತಾ ಇದ್ದೀರಿ. ನಾವು ಮೇಲೆ ಹೋಗಿ ನೋಡುವ ಏನೆಲ್ಲ ಇದೆ ಅಂತ. ರಾಧಾಕೃಷ್ಣರ ಮಂದಿರವನ್ನು ನೀವು ಗಮನಿಸ್ತಾ ಇದ್ದೀರಿ. ಇಷ್ಟೊಂದು ಸ್ಟ್ಯಾಚುಗಳು ಇದ್ದದ್ದನ್ನು ನೋಡಿ ಶ್ರೀಕಾಂತ್ ಭಟ್ರವರಿಗೆ ಪ್ರಾಣಿಗಳ ಮೇಲೆ ಎಷ್ಟೊಂದು ಒಲವು ಇದೆ ಅಂತ ಹೇಳಿ ತಿಳಿದುಕೊಳ್ಬೋದು. ಎಂಟ್ರಾಗುವಾಗನೇ ನಮಗೆ ಸುಮಾರು ಕೋಣಗಳ ಸ್ಟ್ಯಾಚುಗಳನ್ನು ಕಂಡಿದ್ವಿ. ಬಟ್ ವಿಡಿಯೋ ತೆಗೆದಿದ್ದೆ, ಆದರೆ ಆ ವಿಡಿಯೋಗಳು ಟೆಕ್ನಿಕಲ್ ಪ್ರಾಬ್ಲಮ್ಮಿಂದ ಎಲ್ಲ ಅಳಿಸಿ ಹೋಗಿತ್ತು. ಸೊ ಅದನ್ನು ನಿಮಗೆ ನಾನು ಇಲ್ಲಿ ಹಾಕಲಿಕ್ಕೆ ಆಗಲಿಲ್ಲ. ಇವಾಗ nandalikeಯ ಮುಖ್ಯ ದ್ವಾರದ ಬಳಿಗೆ ಬಂದಿದ್ದೇವೆ. ನಿನ್ನೆಯ ಮಳೆಯಿಂದಾಗಿ ಸ್ವಲ್ಪ ನೀರು ನಿಂತಿದೆ ಇಲ್ಲಿ. ನೀವೀಗ ಮಂಟಪವನ್ನು ಕಾಣ್ತಾ ಇರೋದು ಕೋಣಗಳಿಗೆ ಸ್ನಾನ ಮಾಡಿಸುವಂತಹ ಜಾಗ. ಕಂಬಳದಲ್ಲಿ ಕೋಣವನ್ನು ಓಡಿಸುವ ಮೊದಲು ಅವುಗಳಿಗೆ ಸ್ನಾನವನ್ನು ಮಾಡಿಸ್ತಾರೆ, ಅಂತಹ ಜಾಗ ಇದು. ಇದು ಕಂಬಳದಲ್ಲಿ ಕೋಣವನ್ನು ಓಡಿಸುವಂತಹ ಜಾಗ. ಇಲ್ಲಿ ಬೇರೆ ಅವರ ಕೋಣಗಳನ್ನು ತಂದು ಓಡಿಸುವುದಿಲ್ಲ ಅಂತ ಹೇಳಿ ಕಾಣಿಸ್ತದೆ. ಅವರ ಕೋಣಗಳಿಗೆ ಮಾತ್ರ ಇದು ಅವಕಾಶ ಅಂತ ಹೇಳಿ ಹೇಳ್ತಿದ್ರು. ಇವಾಗ ನಾವು nandalikeಯ ಮುಖ್ಯ ದ್ವಾರಕ್ಕೆ ಬಂದಿದ್ದೇವೆ. ಎಂಟ್ರ್ ಆಗ್ತಾ ಇದ್ದ ಹಾಗೆ ನಿಮಗೆ ಕೋಣಗಳ ಆಹಾರವನ್ನು ಇಟ್ಟಂತಹ ಡ್ರಮ್ಗಳನ್ನು ಕಾಣ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಮುಖ್ಯ ದ್ವಾರವು ಮರದ ಕೆತ್ತನೆಯಿಂದನೂ ನೀವು ನೋಡ್ಬೋದು. ಎದುರಿಗೆ ಒಂದು ಕೋಣ ಕಾಣ್ತಾ ಇದೆ, ಅದರ ಹೆಸರು ಪಾಂಡು ಅಂತ.
ಇಲ್ಲೀಗ ಪ್ರತಿಯೊಂದು ಗಮನಿಸಿದರೆ ಪ್ರತಿಯೊಂದು ಕೋಣಕ್ಕೆ ಒಂದು ಫ್ಯಾನ್ ಅಳವಡಿಸ್ಕೊಂಡಿದ್ದಾರೆ. ಒಂದು ಸುಸಜ್ಜಿತವಾದಂತಹ ವಾತಾವರಣವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವುಗಳನ್ನು ಇರಿಸಲಿಕ್ಕೆ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದಕ್ಕೆ ಪ್ರತ್ಯೇಕವಾದ ಆಹಾರ ಕುಂಡವನ್ನು ಸಮೇತ ಇಲ್ಲಿ ಇಟ್ಟದ್ದನ್ನು ಗಮನಿಸಬಹುದು. ಕೋಣಗಳನ್ನು ಕಂಬಳಕ್ಕೆ ಕರೆದುಕೊಂಡು ಹೋಗುವಾಗ ಅದಕ್ಕೆ ಮೈಗೆ ಹಾಕುವಂತಹ ಡೆಕೋರೇಷನ್ ವಸ್ತುಗಳು ಇಲ್ಲಿ ಕಾಣ್ಬೋದು. ಅದೇ ರೀತಿಯಲ್ಲಿ ಈ ಕೋಣಗಳು ಹತ್ತು ಹಲವಾರು ಪ್ರಶಸ್ತಿಯನ್ನು ಪಡೆದಿವೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು. ಆದರೆ ಆ ಪ್ರಶಸ್ತಿಗಳು ಇಲ್ಲಿ nandalikeಯಲ್ಲಿ ಇಟ್ಟಿಲ್ಲ, ಶ್ರೀಧರ್ ಭಟ್ರವರ ಮನೆಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಹೇಳಿದರು. ಈಗ ನೀವು ಕಾಣ್ತಾ ಇರುವುದು ಇಲ್ಲಿ ಕೋಣಗಳ ಆಹಾರ, ಬೀಟ್ರೂಟು ಹಾಗೆ ಕುಂಬಳಕಾಯಿಯನ್ನು ನೀವು ಕಾಣ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಮುಂದೆ ಕೃಷ್ಣ ರಾಧೆ ಗೋವುಗಳ ಒಂದು ದೇವಸ್ಥಾನವನ್ನು ಸಹ ಒಳಗಿಂದ ನೀವು ಕಾಣ್ಬೋದು. ಅದರ ಸುತ್ತಮುತ್ತ ಗಂಟೆಗಳ ಹ್ಯಾಂಗಿಂಗ್ ಇರುವಂಥದ್ದನ್ನು ಕಾಣಿಸ್ತಾ ಇದ್ದೀರಿ. ಎಂಟ್ರ ಆಗ್ತಿದ್ದ ಹಾಗೇನೆ ನಾನು ಪಾಂಡು ಕೋಣದ ಬಗ್ಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ. ಇದು ಅತ್ಯಂತ ಹೆಚ್ಚಿನ ಪ್ರಶಸ್ತಿ ತೆಗೆದುಕೊಂಡಂತಹ ಕೋಣ. ಹಾಗೆ ಎಲ್ಲಾದರೂ ಎಕ್ಸಿಬಿಷನ್ ಎಲ್ಲ ಇರ್ತದಲ್ಲ, ಪ್ರಶಸ್ತಿ ಪಡೀಲಿಕ್ಕೆಲ್ಲ ಇರ್ತದಲ್ಲ, ಆ ಟೈಮಿಗೆ ಇದೇ ಕೋಣವನ್ನು ಅವರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಮಾಹಿತಿಯನ್ನು ಒದಗಿಸಿದ್ದಾರೆ. ನಾವು ಇಲ್ಲಿಗೆ ತಲುಪುವಾಗ ಮಧ್ಯಾಹ್ನದ ಹೊತ್ತು, ಹಾಗೆ ಈಗ ಬಾಯಿ ಹುಲ್ಲು ಹಾಕುವಂತಹ ಸಮಯ. ಅದರ ಜೊತೆಗೆ ಆ ಕೋಣಗಳಿಗೆ ಎಣ್ಣೆಯ ಮಸಾಜ್ ಮಾಡಿಕೊಂಡು ಆಮೇಲೆ ಸ್ನಾನವನ್ನು ಸಹ ಮಾಡಿಸ್ತಾರೆ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಕೋಣಗಳಿಗೆ ಬೇಕಾದಂಥ ಆಹಾರವನ್ನು ನೆನೆಸಿಟ್ಟು ಅದನ್ನು ಪೌಡ್ರು ಮಾಡಿ ಆಮೇಲೆ ಅವುಗಳಿಗೆ ತಿನ್ನಿಸಿದ್ದು ಅಂತ ಹೇಳ್ಕೊಂಡು ಹೇಳಿದರು. ಇಲ್ಲಿ ಸಾಧಾರಣ ಬಿಸಿಲಿನ ಬೇಗೆ ಹೆಚ್ಚು ಇರುವುದರಿಂದ ಮೆಂತೆ, ರಾಗಿ ಹಾಗೆ ಹೆಸರು ಕಾಳು, ಜೋಳ ಇಂಥದ್ದೆಲ್ಲ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳಿದರು. ಮೆಂತೆ ಅತಿ ತಂಪು, ಹಾಗಾಗಿ ಕೋಣಗಳಿಗೂ ಸ್ವಲ್ಪ ಸೆಕೆಗೆ ತಡ್ಕೊಳ್ಳಿಕ್ಕೆ ಆಗ್ತದೆ. ಇಲ್ಲದ್ರೆ ಇಲ್ಲಿಯ ಸೆಕೆ ಸಿಕ್ಕಾಪಟ್ಟೆ ಇದೆ, ನಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಪ್ರಾಣಿಗಳು ಹೇಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಅಲ್ವಾ. ಬೆಳಗ್ಗೆ ಅವುಗಳಿಗೆ ತರಕಾರಿಗಳನ್ನು ಕಟ್ ಮಾಡಿ ಹಾಕ್ತಾರೆ ಅಂತ ಹೇಳಿದರು. ಇವುಗಳ ಪೋಷಣೆ ಎನ್ನುವುದು ತುಂಬ ಕಷ್ಟದ ಕೆಲಸ. ಯಾಕಂತ ಹೇಳಿದರೆ ಅವುಗಳಿಗೆ ಹೇಳುವುದು ಕೇಳುವುದಿಲ್ಲ, ಒಂದೊಂದು ಸಲ ಸಿಟ್ಟು ಮಾಡ್ಕೊಳ್ತದೆ, ಇದೆಲ್ಲವನ್ನು ಸಹ ಇರ್ತದೆ.
ಆದರೂ ಅವ್ರು ನಿಭಾಯಿಸ್ಕೊಂಡು ಹೋಗುವಂಥ ರೀತಿ ಏನಿದೆ, ಅವರು ಮಾಲಿಶ್ ಮಾಡುವಂಥ ರೀತಿ ಇರ್ಬೋದು, ಪ್ರೀತಿಯಿಂದ ಮಾತನಾಡಿಸುವ ರೀತಿ ತುಂಬ ಖುಷಿ ಕೊಟ್ಟಿತು. ಮಕ್ಕಳು ಸಮೇತ ಒಂದು ಹಿಡಿ ಹುಲ್ಲನ್ನು ಕೊಟ್ಟು ಸಂತೋಷ ಪಡೋದನ್ನು ನೀವಿಲ್ಲಿ ಕಾಣ್ಬೋದು. ಹೋದದಕ್ಕೆ ಒಂದು ಕಾಯಕ ಆಗಬೇಕಲ್ಲ, ಈ ರೀತಿಯಲ್ಲಿ ಸಂತೋಷ ಪಡ್ತಾ ಇದ್ದಾರೆ. ಒಂದು ಕಡೆಯಿಂದ ಹುಲ್ಲು ಅವುಗಳಿಗೆ ತಿನ್ನಲಿಕ್ಕೆ ಕೊಟ್ಟ ನಂತರ ಇನ್ನೊಂದು ಕಡೆಯಿಂದ ಅವರು ಕೋಣಗಳಿಗೆ ತೆಂಗಿನ ಎಣ್ಣೆ ಹಾಕಿ ಮಸಾಜ್ ಮಾಡೋದನ್ನು ನೀವು ಇಲ್ಲಿ ಗಮನಿಸ್ಬೋದು. ಈವನ್ ಅದರ ಕೊಂಬಿಗೆ ಸಮೇತ ಅವರು ಎಣ್ಣೆ ಹಾಕುವುದನ್ನು ನಾನು ನೋಡಿದೆ. ಸೊ ಇದೊಂದು ವಿಶೇಷ ಹಾಗೆ ನನಗೆ ಅನಿಸಿತು. ಕೋಣಗಳಿಗೆ ನಾನು ಇದುವರೆಗೆ ಕೇಳಿದ್ದಿಲ್ಲ ನಾನು, ಬಟ್ ನನಗೆ ಖುಷಿ ಆಯ್ತು. ಅಲ್ಲಿ ಮೈಕೈ ನೋವೆಲ್ಲ ಇರ್ತದಲ್ಲ ಓಡಾಡಿಕೊಂಡು, ಹಾಗಾಗಿ ಇದಕ್ಕೆ ಎಣ್ಣೆ ಮಸಾಜ್ ಮಾಡ್ತಾರೆ ಅಂತ ಹೇಳಿ ನನಗೆ ಅನಿಸಿತು. ಆದರೆ ಇಲ್ಲಿ ಇವರು ಮಸಾಜ್ ಮಾಡೋದು ದಿನ ಮಾಡ್ತಾರೆ ಅಂತ ಹೇಳಿಕೊಂಡು ಸಹ ಹೇಳಿದ್ದಾರೆ. ಆವಾಗ ಒಂದು ಕೋಣದ ಖರ್ಚು ವೆಚ್ಚ ಏನಿದೆ ತುಂಬ ಸಿಕ್ಕಾಪಟ್ಟೆ ಆಗ್ತದೆ ಅಂತ ಹೇಳಿ ನನಗೆ ಒಂದು ಗಳಿಗೆಯಲ್ಲಿ ಅನಿಸಿತ್ತಲ್ಲಿ. ಅವುಗಳಿಗೆ ಎಣ್ಣೆ ಮಸಾಜ್ ಆದಮೇಲೆ ಒಂದು ಗಳಿಗೆ ಮಲಗ್ತದೆ, ಎದ್ದ ಮೇಲೆ ನಂತರ ಸ್ನಾನ ಮಾಡಿಸುವುದಂತ ಹೇಳಿ ಅವರು ತಿಳಿಸಿದರು. ಎಲ್ಲ ಕೋಣಗಳಿಗೆ ಮಸಾಜ್ ಮಾಡಿದ ಮೇಲೆ ಅವುಗಳಿಗೆ ಕಟ್ಟಿದಂತಹ ಕುತ್ತಿಗೆ ಕಟ್ಟಿದಂತಹ ದಾರ ಏನಿದೆ ಅಲ್ವಾ, ಅದನ್ನು ಬಿಡಿಸಿಬಿಟ್ಟು ಅವುಗಳಿಗೆ ಮಲಗಲಿಕ್ಕೆ ಅನುವು ಮಾಡಿ ಕೊಡ್ತಾರೆ. ಸೊ ಇವಾಗ ಅದರ ಕುತ್ತಿಗೆಗೆ ಹಾಕಿದಂತಹ ಹಗ್ಗವನ್ನು ಬಿಡಿಸ್ತಾ ಇದ್ದಾರೆ ಅಲ್ಲಿ. ಮುಂದೆ ನಂದಿ ಕೋಣ ಇರುವುದಂತ ಹೇಳಿಕೊಂಡು ಹೇಳಿದರೆ, ಹಾಗೆ ನಾವು ಆ ಬಿಲ್ಡಿಂಗಿನ ಹಿಂದ್ಗಡೆಯಿಂದ ಹೋಗ್ತಾ ಇದ್ದೇವೆ ನಂದಿ ಕೋಣವನ್ನು ನೋಡಲಿಕ್ಕೆ.
ಎಂತ ಭಟ್ರು ಹೇಳಿದ್ರು?
ಇದರ ಹೆಸರು ನಂದಿ ಅಂತ. ದೇವಸ್ಥಾನಗಳಲ್ಲಿ ಎಲ್ಲ ಪ್ರದರ್ಶನಕ್ಕೆ ಇಡಲಿಕ್ಕೆ ಈ ನಂದಿಯನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಪ್ರಕ್ಷುಬ್ಧವಾದಂತಹ ವಾತಾವರಣ, ವಿಶಾಲವಾದ ಜಾಗ, ಹಾಗೆ ಆಧುನಿಕವಾಗಿ ಎಲ್ಲ ಅರೇಂಜ್ಮೆಂಟ್ ಇರುವಂತಹ ಒಂದು ಜಾಗದಲ್ಲಿ ಕೋಣಗಳನ್ನು ಈ ರೀತಿಯಲ್ಲಿ ಸಾಕಿರುವುದು ನಾನು ನೋಡಿದ ಮೊದಲನೇ ಸಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.